ಏಪ್ರಿಲ್ ಇಪ್ಪತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಯವರ ಸಮಾವೇಶ ಸಹ ಆಯೋಜನೆ ಆಗಿದೆ. ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಸಮಾವೇಶವನ್ನ ಕೂಡ ಆಯೋಜನೆಯನ್ನ ಮಾಡಲಾಗಿದೆ. ಬೆಂಗಳೂರು ಅರಮನೆ ಮೈದಾನದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಸಮಾವೇಶ ಇದೆ. ಒಂದೇ ದಿನ ಎರಡೆರಡು ಕಡೆ ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗ್ತಾ ಇದ್ದಾರೆ. ಇನ್ನು ಕಳೆದ ವಾರವಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಆಗಮಿಸಿದ್ರು. ಮೈಸೂರಿನಲ್ಲಿ ಅಬ್ಬರದ ಪ್ರಚಾರವನ್ನ ಕೂಡ ಮಾಡಿದ್ರು. ಜೊತೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಹಾಗೆ ಇನ್ನು ಕರಾವಳಿ ಭಾಗದಲ್ಲಿ ಬಿಜೆಪಿಯ ಭದ್ರಕೋಟೆ ಕರಾವಳಿಯಲ್ಲಿ ಈ ಬಾರಿ ಬಿಲ್ಲವ ಮತವನ್ನ ಸೆಳೆಯೋದು ದೊಡ್ಡ ತಂತ್ರಗಾರಿಕೆ ಕೂಡ ಅಲ್ಲಾಗಿರುವಂತಹದ್ದು. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಿಲ್ಲವ ಸಮುದಾಯದ ನಾಯಕನನ್ನೇ ಕಣಕ್ಕಿಳಿಸಿರುವ ಕಾರಣದಿಂದಾಗಿಯೂ ಸಹ ಇದು ಬಿಜೆಪಿಗೆ ಎಲ್ಲೋ ಒಂದ್ ಕಡೆ ಮೈನಸ್ ಆಗಬಹುದು ಅನ್ನುವಂತಹ ಕಾರಣಕ್ಕಾಗಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರೇ ಕರಾವಳಿಯಲ್ಲಿ ಮೋದಿ ಮೇನಿಯವನ್ನ ಹುಟ್ಟುಹಾಕಿದ್ರು. ಸುಮಾರು ಎರಡು ಕಿಲೋಮೀಟರ್ವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ರೋಡ್ ಶೋ ಮಾಡೋದ್ರ ಮೂಲಕ, ಅದರಲ್ಲೂ ಏನು ಆ ಬಿರುಸಿನ ನಗೆಯನ್ನ ಬೀರ್ತಾ, ಕಮಲದ ಚಿಹ್ನೆಯನ್ನ ಜನರತ್ತ ತೋರಿಸ್ತಾ, ನಮನವನ್ನ ಸಲ್ಲಿಸ್ತಾ ಜನರ ಪ್ರೀತಿಯನ್ನ ಗಳಿಸೋದಕ್ಕೂ ಸಹ ಇಲ್ಲಿ ಮುಂದಾಗಿದ್ರು. ಪ್ರಚಾರವನ್ನ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಸಹಜವಾಗಿ ಒಬ್ರು ಬಾಯಿಂದ ಒಬ್ರಿಗೆ ಇದರ ಕುರಿತಾಗಿ ಆ, ಅದೇ ವಿಚಾರ ಬಾಯಲ್ಲಿರುತ್ತೆ, ಅದೇ ವಿಚಾರ ತಳಕಾಡ್ತಾ ಇರುತ್ತೆ. ಇನ್ನು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾನೇ ಸುಲಭವಾಗಿರುತ್ತೆ. ಹಾಗೆ ಇನ್ನು ಪ್ರಮುಖವಾಗಿ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ ಒಂದೇ ದಿನ. ಅದರಲ್ಲೂ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಸಮಾವೇಶದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಮತಭೇಟೆಯನ್ನ ಮಾಡಲಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲೂ ಸಹ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ಅಂದೇ ಬೆಂಗಳೂರಿನ ಅರಮನೆ ಮೈದಾನದಲ್ಲೂ ಸಹ ಸಂಜೆ ಐದು ಮೂವತ್ತಕ್ಕೆ ಮತ್ತೊಂದು ಸಮಾವೇಶವನ್ನ ಕೂಡ ಆಯೋಜನೆ ಮಾಡಿರುವಂತಹದ್ದು. ಈ ಎರಡರಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗಿಯಾಗ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶದಲ್ಲಿ ಭಾಗಿಯಾದ್ರೆ ಸಂಜೆ ಐದು ಮೂವತ್ತಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಕೂಡ ಇರುವಂತಹದ್ದು. ಆದ ಕಾರಣದಿಂದಾಗಿ ಮೋದಿ ಬಂದ್ ಹೋದ ಬಳಿಕ ಅಂದ್ರೆ ಮರುದಿನವೇ ಅಮಿತ್ ಶಾ ಹಾಗೆ ಯೋಗಿ ಆದಿತ್ಯನಾಥ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಒಂದೆರಡು ದಿನಗಳ ಕಾಲ ಗ್ಯಾಪ್ ಇರುತ್ತೆ. ಅದಾದ ಬಳಿಕ ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಭೇಟಿಯ ಬಳಿಕ ಮೋದಿ ಮೋಡಿಯನ್ನ ಈಗಾಗಲೇ ರಾಜ್ಯದ ಮೇಲೆ ಯಾವ ರೀತಿ ನಾವು ಬೀರಿಸಬೇಕು ಅಂತ ಹೇಳಿ ಲೆಕ್ಕಾಚಾರ ಆರಂಭ ಆಗಿದೆ. ಅದರ ಬೆನ್ನಲ್ಲೇ ಅಮಿತ್ ಶಾ ಹಾಗೆ ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್ ಅವರು ಕೂಡ ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾರೆ. ಹಾಗೇನು ರಾಜನಾಥ್ ಸಿಂಗ್ ಅವರು ಸಹ ಪ್ರಚಾರವನ್ನ ಮಾಡಲಿದ್ದಾರೆ. ಹಾಗೆ ಇನ್ನು ಫಡ್ನವೀಸ್, ಮಹಾರಾಷ್ಟ್ರ ಸಿಎಂ ಶಿಂಧೆ ಅವರಿಂದಲೂ ಕೂಡ ಕರ್ನಾಟಕದಲ್ಲಿ ಪ್ರಚಾರ ಆಗತ್ತೆ. ಭಾನುವಾರದಿಂದ ಚುನಾವಣಾ ಪ್ರಚಾರಕ್ಕೆ ಮತ್ತಷ್ಟು ವೇಗವನ್ನ ನೀಡ್ತಾ ಇರುವಂತಹದ್ದು ರಾಜ್ಯದ ಬಿಜೆಪಿ ನಾಯಕರು. ಏಕಕಾಲದಲ್ಲಿ ಕೇಂದ್ರದ ಪ್ರಮುಖರು ಪ್ರಚಾರದ ಕಣಕ್ಕೆ ಧುಮುಕ್ತಾ ಇದ್ದಾರೆ. ಒಮ್ಮಿಂದೊಮ್ಮೆಲೆ ಬಂದು ಪ್ರಚಾರವನ್ನ ಮಾಡಿ ಸಮಾವೇಶವನ್ನ ನಡೆಸೋದ್ರ ಮೂಲಕ ಈ ಕಾರ್ಪೆಟ್ ಬಾಂಬಿಂಗ್ ಪ್ಲಾನ್ ಏನಿದೆ ಅದನ್ನ ಮತ್ತಷ್ಟು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಘಟಾನುಘಟಿ ನಾಯಕರು ಪ್ರಚಾರವನ್ನ ಮಾಡ್ತಾರೆ, ಮತದಾರರ ಗಮನವನ್ನ ಸೆಳೆಯೋದಕ್ಕೆ ಮುಂದಾಗ್ತಾರೆ, ಪ್ರಚಾರದ ಹಾಗೆ ಸಮಾವೇಶದ ಕಡೆ ಹೆಚ್ಚಿನ ಫೋಕಸ್ ಮಾಡ್ತಾರೆ. ಒಬ್ಬರಾದ ಮೇಲೆ ಒಬ್ಬರಾದ ಮೇಲೆ ಒಬ್ರು ಮತ್ತೊಬ್ರು ಬರೋದ್ರಿಂದ ಪ್ರಚಾರದಿಂದ ವ್ಯಾಪಕವಾಗಿ ಚರ್ಚೆಗಳು ಸಹ ಸಹಜವಾಗಿ ಆರಂಭ ಆಗುತ್ತೆ. ಯಾಕೆಂತಂದ್ರೆ ಒಬ್ಬರಿಂದೊಬ್ಬರಿಗೆ ಇದು ಚರ್ಚೆಗಳಾದಂತಹ ಸಂದರ್ಭದಲ್ಲಿ ಅದಕ್ಕೆ ಮತ್ತಷ್ಟು ಪುಷ್ಟಿಯನ್ನ ತುಂಬೋದಕ್ಕೆ ಸಾಧ್ಯವಾಗುತ್ತೆ. ಆದ ಕಾರಣದಿಂದಾಗಿ ಇದನ್ನ ಕಾರ್ಪೆಟ್ ಬಾಂಬಿಂಗ್ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹದ್ದು. ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಘಟಾನುಘಟಿ ನಾಯಕರು ಪ್ರಚಾರವನ್ನ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮತ್ತೊಮ್ಮೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಗಳನ್ನ ತಮ್ಮತ್ತ ಸೆಳೆಯುವಂತಹ ಪ್ರಯತ್ನ ಕೂಡ ಇದಾಗಿದೆ. ಮತದಾರರ ಗಮನವನ್ನ ಪ್ರಚಾರದ ಮೇಲೆ ಸಮಾವೇಶದ ಕಡೆ ಸೆಳೆಯುವಂತಹ ಪ್ರಯತ್ನ ಕೂಡ ಇದಾಗಿರುವಂತಹದ್ದು. ಆದ ಕಾರಣದಿಂದಾಗಿ ಪ್ರಚಾರದಿಂದ ವ್ಯಾಪಕ ಚರ್ಚೆ ಆಗೋದ್ರ ಜೊತೆ ಜೊತೆಗೆ ಪಾರ್ಟಿ ನಾಯಕರಿಂದಲೂ ಕೂಡ ಪ್ರಚಾರವನ್ನ ಮಾಡೋದಕ್ಕೆ ಈಗ ಕೇಂದ್ರದ ನಾಯಕರು ಕೇಂದ್ರದಿಂದ ಅಥವಾ ಯು ಪಿಯಿಂದ ಮಹಾರಾಷ್ಟ್ರದಿಂದಲೂ ಕೂಡ ರಾಜ್ಯಕ್ಕೆ ಆಗಮಿಸ್ತಾರೆ. ಒನ್ ಡೇ ಬಿಟ್ಟು ಒನ್ ಡೇ ಮತ್ತೊಮ್ಮೆ ಒಂದು ದಿನಗಳ ಕಾಲ ಒಬ್ರು ಪ್ರಚಾರವನ್ನ ಮಾಡಿದ್ರೆ ಇನ್ನೊಂದು ದಿನಗಳ ಕಾಲ ರಾಜ್ಯದ ನಾಯಕರು ಕೂಡ ಪ್ರಚಾರವನ್ನ ಮಾಡಲಿದ್ದಾರೆ. ಪಾರ್ಟಿ ನಾಯಕರಿಂದಲೂ ಕೂಡ ಪ್ರಚಾರವನ್ನು ನಡೆಸೋದಕ್ಕೆ ಈಗಾಗಲೇ ಸಿದ್ಧತೆ ನಡೆದಿರುವಂತಹದ್ದು. ಏಕಕಾಲದಲ್ಲಿ ಕೇಂದ್ರದ ಪ್ರಮುಖ ನಾಯಕರೆಲ್ಲರೂ ಕೂಡ ಪ್ರಚಾರದ ಕಣಕ್ಕೆ ಧುಮುಕ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದುಕೊಂಡಿರೋ ಕಾರಣದಿಂದಾಗಿ ಕಾರ್ಪೆಟ್ ಬಾಂಬಿಂಗ್ ಮೊರೆ ಹೋಗಿದೆ ಬಿಜೆಪಿ. ಈ ಕಾರ್ಪೆಟ್ ಬಾಂಬಿಂಗ್ ರಾಜ್ಯದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ? ಇನ್ನು ರಾಜ್ಯ ಬಿಜೆಪಿ ನಾಯಕರು ಕೂಡ ಈಗ ಕೆಲವೊಂದಿಷ್ಟು ಜನರು ಬಂಡಾಯ ಎದ್ದಿದ್ದಾರೆ. ಇದು ಬಿಜೆಪಿಯಲ್ಲಿ ಇರುವಂತಹ ನಾಯಕರಲ್ಲೇ ಅಸಮಾಧಾನ ಇದೆ. ಇದು ಪಕ್ಷದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಈ ಅಸಮಾಧಾನಿತ ನಾಯಕರನ್ನ ಕಟ್ಟಾಕುವಂತಹ ಕಾರ್ಯತಂತ್ರಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾದ್ರೂ ಸಹ ಕೆಲವೊಂದಿಷ್ಟು ಅಸಮಾಧಾನಿತರು ಸೈಲೆಂಟ್ ಆಗಿದ್ರೆ ಮತ್ತೊಂದಿಷ್ಟು ಜನರು ವೈಲೆಂಟ್ ಆಗಿದ್ದಾರೆ. ಮತ್ತೆ ಇನ್ನೂ ಕೆಲವೊಂದಿಷ್ಟು ಜನರು ಗೊತ್ತಿದ್ದು ಗೊತ್ತಿಲ್ಲದೆಯೂ ಕೂಡ ಅವರು ಮತ್ತಷ್ಟು ಏನು ಸಮರ್ಥವಾಗಿ ಅವರ ನಡೆ ಏನು ಅನ್ನುವಂತಹದನ್ನ ಹೈಕಮಾಂಡ್ಗೆ ಮುಟ್ಟಿಸುವಂತಹ ಪ್ರಯತ್ನ ಮತ್ತೊಂದೆಡೆ ನಡೀತಾನೆ ಇದೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಏಪ್ರಿಲ್ ಇಪ್ಪತ್ತನೇ ತಾರೀಕು ಸಮಾವೇಶಕ್ಕೆ ಆಗಮಿಸ್ತಾ ಇದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಒಂದೆಡೆ ಸಮಾವೇಶ ನಡೆದ್ರೆ ಮತ್ತೊಂದೆಡೆ ಅರಮನೆ ಮೈದಾನದಲ್ಲಿ ಸಂಜೆ ಸಮಾವೇಶ ಕೂಡ ಈಗ ಫಿಕ್ಸ್ ಆಗಿದೆ. ಕಳೆದ ವಾರ ಬೆಂಗಳೂರು, ಚಿಕ್ಕಬಳ್ಳಾಪುರ ಹಾಗೆ ಮಂಗಳೂರಿನಲ್ಲಿ ಭಾಗಿಯಾಗಬೇಕಾದಂತಹ ಕಾರ್ಯಕ್ರಮಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಚಿಕ್ಕಬಳ್ಳಾಪುರ ಬೆಂಗಳೂರಿನ ಕಾರ್ಯಕ್ರಮ ರದ್ದಾಗಿತ್ತು. ಬೆಂಗಳೂರಿನಲ್ಲಿ ರೋಡ್ ಶೋ ಆಯೋಜನೆ ಆಗಿತ್ತು, ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ಸಮಾವೇಶ ಇತ್ತು. ಕಂಪ್ಲೀಟ್ ಪ್ಲಾನ್ ಚೇಂಜ್ ಆಗಿ ಅದು ಮೈಸೂರಿಗೆ ಶಿಫ್ಟ್ ಆಗಿತ್ತು. ಮೈಸೂರಿನಿಂದ ಮಂಗಳೂರಿನಲ್ಲಿ ಏನು ರೋಡ್ ಶೋ ಮಾಡೋದ್ರ ಮೂಲಕ ನೇರವಾಗಿ ದೆಹಲಿಗೂ ಸಹ ತೆರಳಿದ್ರು. ಇದ್ರ ಬೆನ್ನಲ್ಲೇ ಮತ್ತೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಉಳಿದುಕೊಂಡಿರೋದ್ರಿಂದ ಇಪ್ಪತ್ತನೇ ತಾರೀಕಿನಿಂದ ಪ್ರಚಾರ, ಅಬ್ಬರದ ಪ್ರಚಾರವನ್ನ ಮಾಡಲಾಗುತ್ತೆ. ಕಂಟಿನ್ಯೂ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಕೂಡ ಈ ಅಬ್ಬರದ ಪ್ರಚಾರ ನಡೆಯುತ್ತೆ. ಮತ್ತೆ ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರು ನೀತಿ ಸಂಹಿತೆ ಜಾರಿ ಆಗೋ ಕಾರಣದಿಂದಾಗಿಯೂ ಕೂಡ ಆಗ್ಲಿಂದ ಡೋರ್ ಟು ಡೋರ್ ಪ್ರಚಾರಕ್ಕೆ ಮುಂದಾಗುವಂತಹದ್ದು ರಾಜ್ಯದ ನಾಯಕರು. ಅದಾದ ಬಳಿಕ ಏನು ಅದಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಕೂಡ ಇರುವಂತಹದ್ದು. ಅಷ್ಟರ ಒಳಗಾಗಿ ರಾಜ್ಯದ ಜನತೆಯನ್ನ ತಮ್ಮತ್ತ ಸೆಳೆಯುವಂತೆ ಮಾಡುವಂತಹ ಕಾರ್ಯತಂತ್ರಕ್ಕೆ ಇತ್ತ ಬಿಜೆಪಿಯು ಕೂಡ ಮುಂದಾಗಿರುವಂತಹದ್ದು. ಕಾರ್ಪೆಟ್ ಬಾಂಬಿಂಗ್ ಏನಿದೆ ಇದನ್ನ ಯಾವ ರೀತಿ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದರ ಕುರಿತಾಗಿಯೂ ಕೂಡ ಝೂಮ್ ಮೀಟಿಂಗ್ ಮೂಲಕ ರಾಜ್ಯದ ನಾಯಕರ ಜೊತೆಗೆ ಈಗಾಗಲೇ ಮಾಡಿ ಇದನ್ನ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದರ ಕುರಿತಾಗಿ ಸಹ ಚರ್ಚೆಯನ್ನ ಮಾಡಲಾಗಿದೆ. ಒಟ್ಟಿನಲ್ಲಿ ಬಿಜೆಪಿ ಈ ಬಾರಿ ಶತಾಯಗತಾಯ ತನ್ನ ಸ್ಥಾನಮಾನವನ್ನ ಹೆಚ್ಚಿನ ನಿಟ್ಟಿನಲ್ಲಿ ಪಡೆದುಕೊಳ್ಳುವಂತಹ ಪ್ರಯತ್ನದಲ್ಲೂ ಕೂಡ ಮುಂದಾಗಿರುವಂತಹದ್ದು. ಈಗ ಚಿಕ್ಕಬಳ್ಳಾಪುರ ಸೇರಿದಂತೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಪ್ರಧಾನಿ ಮೋದಿ ಮೋಡಿಯನ್ನ ಮಾಡೋದಕ್ಕೆ ಆಗಮಿಸ್ತಾ ಇದ್ರೆ, ಇತ್ತ ರಾಜ್ಯದಲ್ಲಿ ಅಮಿತ್ ಶಾ ಸೇರಿದಂತೆ ರಾಜನಾಥ್ ಸಿಂಗ್ ಅವರು ಹಾಗೆ ಮಹಾರಾಷ್ಟ್ರ ಸಿಎಂ ಶಿಂಧೆ ಅವರಿಂದಲೂ ಕೂಡ ಕರ್ನಾಟಕದಲ್ಲಿ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಅಮಿತ್ ಶಾ, ಯೋಗಿ ಆದಿತ್ಯನಾಥ್, ಪ್ರಧಾನಿ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಫಡ್ನವೀಸ್ ಹೀಗೆ ಸಾಕಷ್ಟು ಜನರು ರಾಜ್ಯಕ್ಕೆ ಲಗ್ಗೆಯನ್ನ ಇಡ್ತಾ ಇದ್ದಾರೆ. ಇದರಿಂದ ಕಾರ್ಪೆಟ್ ಬಾಂಬಿಂಗ್ ಪ್ಲಾನಿಂಗ್ ಏನಿದೆ ಅದನ್ನ ಮತ್ತಷ್ಟು ಎಕ್ಸಿಕ್ಯೂಟ್ ಮಾಡೋದ್ರ ಮೂಲಕ ಡೋರ್ ಟು ಡೋರ್ ಪ್ರಚಾರದ ಜೊತೆ ಜೊತೆಗೆ ಬಾಯಿಂದ ಬಾಯಿಗೆ ಹರಿದಾಡುವಂತಹ ಪ್ರಚಾರ ಕೂಡ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗೇ ಆಗುತ್ತೆ ಸಹಜವಾಗಿ. ಹಾಗಾಗಿ ಇದನ್ನ ಈಗ ರಾಜ್ಯದ ನಾಯಕರು ಬ್ಯಾಕ್ ಟು ಬ್ಯಾಕ್ ಮಾಡೋದಕ್ಕೂ ಸಹ ಮುಂದಾಗ್ತಾ ಇರುವಂತಹದ್ದು. ಇದು ರಾಜ್ಯ ರಾಜಕೀಯದ ಮೇಲೆ, ಅದರಲ್ಲೂ ಬಿಜೆಪಿಯ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಕಾಂಗ್ರೆಸ್ಗೆ ಆಗುವಂತಹ ಇದಕ್ಕೆ ಯಾವ ರೀತಿ ಮತ್ತೊಮ್ಮೆ ಟಾಂಗ್ ಅನ್ನ ಕೊಡೋದಕ್ಕೆ ಕಾಂಗ್ರೆಸ್ ಸಹ ಸಿದ್ಧತೆಯನ್ನ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕು.